ಅದೇನೇ ನನಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಆ್ಯಕ್ಚುಲಿ. ನಾವು ಲಗ್ನ ಪತ್ರಿಕೆ ಬರ್ಸೋಕ್ಕಿಂತ ಮುಂಚೆನೇ ಆ ಡೇಟ್ ಒಂದಷ್ಟು ಆಪ್ಷನ್ಸ್ ತೊಗೊಂಡು ನಾನು ಅಲ್ಲಿ ಬಾಸ್ ಹತ್ರ ಮಾತಾಡಿದಾಗ ನಮ್ಮದು ಶೂಟಿಂಗ್ ಯಾವಾಗ ಬರುತ್ತೆ, ಏನು ನಿನ್ಗೆ ಎಷ್ಟು ದಿವಸ ಗ್ಯಾಪ್ ಬೇಕು ಅಂತೆಲ್ಲ ಅವ್ರು ಯೋಚನೆ ಮಾಡಿ ಆಗಸ್ಟ್ ಲೆವೆಂತ್ ಅನ್ನೋದು ಒಂದು ಒಂದು ಓಕೆ ಈ ಮಗನೇ ಡೇಟ್ ಚೆನ್ನಾಗಿರುತ್ತೆ ನಿನಗೂ. ಒಂದು ಎರಡು ಮೂರು ಆಪ್ಷನ್ ಇಟ್ಕೊಂಡಿದ್ದೆ ನಾನು. ಆಗಸ್ಟಲ್ಲಿ ಒಂದು ಎರಡು ಮೂರು ಡೇಟ್ ಇತ್ತು. ಸೊ ಹಾಗಾಗಿ ಅವರು ಲೆವೆಂತ್ ಡೇಟ್ ಕೊಟ್ಟರು,
I think the C M came.
Eleventh ಡೇಟ್ನ ಕೊಟ್ಟಿದ್ದರು. ಅದಾಗಿ ಸ್ವಲ್ಪ ದಿವಸಕ್ಕೆ ಈ ಥರದೊಂದು ಇನ್ಸಿಡೆಂಟ್ ಆಯಿತು. ಅವ್ರಿಗೆ ಗೊತ್ತಿತ್ತು ಈ ಡೇಟ್ ಅನ್ನೋದು ಅಂತ. ಹಾಗಾಗಿ ನಾವು ನಾನು ನನಗೆ ತುಂಬ ಒಂಥರ ಡೈಲಮಾದಲ್ಲಿದ್ದೆ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ. ಯಾಕಂದರೆ ಎಲ್ಲಕ್ಕಿಂತ ನಾನು ನೋಡಿದೆ ನಮ್ಮ ತಾಯಿ, ನಮ್ಮ ತಾಯಿ ಬಿಟ್ಟರೆ ಬಾಸಿನ ತುಂಬ ಹೆಚ್ಚು ಮದುವೆ ಮಾಡ್ಕೊಂಡು ಮದುವೆ ಮಾಡ್ಕೊತಿದ್ರು. ಎಲ್ಲಿದ್ರು ಅಲ್ಲಿಂದ ಬ್ಲೆಸ್ ಮಾಡ್ತಾರೆ. ಬಂದಾಗ will go and take his blessings.
ತಾಳಿ ತಾಳಿ ಕಟ್ಟೋ ಸಂದರ್ಭದಲ್ಲೂ ಕೂಡ ತಂದೆ ಫೋಟೋ ಹಿಂದ್ಗಡೆ ನೋಡ್ಕೊಂಡು ಭಾವನಾತ್ಮಕವಾಗಿ ನೀವು ಕಣ್ಣೀರು ಹಾಕಿ
ಅದನ್ನು ಅಷ್ಟೇ. ಅಂದರೆ ಜೀವನದ ತುಂಬ ಇಂಪಾರ್ಟೆಂಟ್ ಹಂತಗಳಲ್ವ ಇದೆಲ್ಲನೂ. ಆವಾಗ ಅನಿಸುತ್ತೆ ಯಾವುದು ನಮ್ಮ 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 ಜೀವನದ ಏಳಿಗೆಗಳನ್ನ ನಮ್ಮ ಪೇರೆಂಟ್ಸ್ ನೋಡಬೇಕು, ನಮ್ಮ ಆತ್ಮೀಯರು ಜೊತೆಗಿರ್ಬೇಕು ಆ ಟೈಮಲ್ಲಿ ಅಂತ. ಅಲ್ಲಿಲ್ಲ ಅಂತಂದಾಗ ಅವ್ರ ಅನುಪಸ್ಥಿತಿ ನಮಗೆ ಒಂಚೂರು ಎಮೋಷ್ನಲ್ ಮಾಡುತ್ತೆ. ಸೊ ಅದೇ ಆಗಿದ್ದು ನನಗೂ.
ಸೋನಲ್, ನೀವು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗ ಒಬ್ಬ ಡೈರೆಕ್ಟರ್ಗೆ ಇಂಥದ್ದೊಂದು ಚಾನ್ಸ್ ಕೊಡ್ತೀನಿ ಅಂತ ಅನ್ಕೊಂಡಿದ್ರು?
ಏನಿಲ್ಲ.
ಇಂಡಸ್ಟ್ರಿಗೆ ಎಂಟ್ರಿ ಇಂಥದ್ದೊಂದು ಚಾನ್ಸ್ ಆಸ್ ಅನ್ ಆಕ್ಟ್ರೆಸ್.
ಇಲ್ಲ ಇಲ್ಲ. First and foremost thank you ಎಲ್ಲರಿಗೂ, thank you. ನಿನ್ನೆಯಿಂದ you have been with us, thank you so much. ಮಾತಾಡೋದೆಲ್ಲ ಇವ್ರು ಮಾತಾಡಿದ್ದಾರೆ. ಆ, ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you.
Darshan sir.
Sir, ಇನ್ನೊಂದು
Sir, of course of course ಅವ್ರು ಹೇಳ್ದಂಗೆ ಅವರು ನಮ್ಮ ಲೈಫಲ್ಲಿ ಒಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ದಾರೆ from the beginning. So of course we miss him. ಅದೇ ಮದುವೆ ಆದಮೇಲೆ will go take blessings, ಅವ್ರು ಅವ್ರ ಆಚೆ ಬಂದಮೇಲೆ will take.
Sir, ತುಂಬಾ ಅಪರೂಪ ಜೋಡಿ ಅಂದ್ರೆ ಡೈರೆಕ್ಟರ್ ಮತ್ತೆ ಹೀರೋಯಿನ್ ಕಾಂಬಿನೇಷನ್ ಇದೆಯಲ್ಲ, ಎಲ್ಲ ಹೇಳ್ತಿರೋದು.
ಅದು ಅದು ಪ್ರೊಫೆಷ್ನಲಿ ಅದು ಅದಾಗಿದೆ ಅಷ್ಟೇ. But otherwise it's too individual. ಈ ಥರದೊಂದು ಪರ್ಸ್ನಾಲಿಟಿ, ಈ ಥರದೊಂದು ಒಂದು ಪರ್ಸನ್ ನನಗೆ ಸಿನಿಮಾ ಹೊರತಾಗಿ ಸಿಕ್ಕಿದ್ರು ಕೂಡ ಬಹುಶಃ ಅಕ್ಸೆಪ್ಟ್ ಮಾಡ್ತಿದ್ದೆ ನಾನು. ನಾವಿಬ್ಬರು ಮಾತಾಡೋಕೆ ಶುರು ಮಾಡಿದಾಗ ಅದೇನೇ ಇದ್ದಿದ್ದು. ಅವ್ರು ಯಾವತ್ತೂ ಅವ್ರಿಗೊಂದು ನನ್ನ ಹೀರೋಯಿನು, ನನಗೊಂದು ಸ್ಟಾರ್ಡಮ್ ಇದೆ ಅನ್ನೋ ಸೆಲೆಬ್ರಿಟಿ, ನಾನು ಯಾವುದೂ ಅದು ತಲೆಯಲ್ಲಿ ಇಲ್ಲೇ ಇಲ್ಲ. ನನಗೂ ಅಷ್ಟೇ, ನಾವಿಬ್ಬರು ಮಾತಾಡ್ಬೇಕಾದ್ರೆ ಮ್ಯಾರೇಜ್ ಅಂತಲೇ ತಲೆಯಲ್ಲಿ ಇಟ್ಕೊಂಡು ಮಾತುಕತೆ ಶುರುವಾಗಿದ್ದಲ್ಲ. ನನ್ನದೇ ಅಂದೆ, ನಿಮ್ದೊಂದು ಪ್ರಪೋಸಲ್ಲು ನನಗೆ ಒಂದು ಒಂದು ಅರೇಂಜ್ ಮ್ಯಾರೇಜ್ ಪ್ರಪೋಸಲ್ ಬಂದಿರೋ ಬಹುಶಃ ಒಪ್ಕೊಂಡ್ಬಿಡ್ತಿದ್ದೆ ನಾನು ಈ ಥರದೊಂದು ವ್ಯಕ್ತಿಗೋಸ್ಕರ ಅಂತ ಅಂದ್ಬಿಟ್ಟು. ಸೊ ಅದು ನನಗೆ ಚಿತ್ರರಂಗ ಇವತ್ತಿನವರೆಗೂ ನಮ್ಮ ತಾಯಿಗೆ, ನಮ್ಮ ತಂದೆಗೆ, ನಮ್ಮ ಅಣ್ಣನಿಗೆ, ಎಲ್ಲ ನಮ್ಮ ಇಡೀ ಕುಟುಂಬಕ್ಕೆ ಚಿತ್ರರಂಗ ಕೊಡುಗೆ ಕೊಟ್ಕೊಂಡ್ಬಂದಿದೆ. ಸೊ ಇದೊಂದು ಕೊಡುಗೆ ನನಗೆ ಚಿತ್ರರಂಗದಿಂದ ಮತ್ತೆ ಸಿಕ್ಕಿದೆ.
ಸೋನಲ್, ನಿಮ್ಮ ನಿಮಗೆ ಸ್ಪೆಷಲ್ ಡೇ, ಯಾಕಂದ್ರೆ ನಿಮ್ಮ.
ಅಮ್ಮನಿಗೆ ಇವತ್ತು
ಬರ್ಡೇ ದಿನ ಮದುವೆ ಆಗ್ತಾ ಅಂತ ಅದ್ರ ಬಗ್ಗೆ ಮಾತಾಡೋದು.
ಬರ್ಡೇ ಇಲ್ಲ, ಆ್ಯಕ್ಚುಲಿ ನಮಗೆ ಒಳ್ಳೆ ದಿನ, this was one of the best dates ಅಲ್ವಾ?
ಹೌದು ಹೌದು.
ಬರ್ಡೇ ದಿನ ಅಂತ ಅಲ್ಲ, ಇದು ವಾಸ್ ವೆರಿ ವೆರಿ ಪ್ರೆಷಸ್ ಅಂತ ಈ ಡೇನ ಸೆಲೆಕ್ಟ್ ಮಾಡಿ. ಮತ್ತೆ ಅವ್ರು ಕೇಳಿದ್ರು ನನಗೆ, ನಿನ್ನ ಬರ್ಡೇ ದಿನ ವೆಡ್ಡಿಂಗ್ ಡೇ ಸೇಮ್ ಇದ್ದರೆ ಪರವಾಗಿಲ್ವಾ ಅಂತ. I said it's okay, no, it's very special. ನೀವು ಬಾರ್ನ್ ಆಗಿರೋ ದಿನಾನೇ you are starting another chapter of your life ಅಂದರೆ it will be beautiful ಅಂತ.
ಮೇ ಬಿ ಅಮ್ಮನಿಗೆ ಇವತ್ತು ನಿರಾಳ ಅಂತ ಅನ್ಸುತ್ತೆ, ಯಾಕಂದ್ರೆ ತುಂಬಾ ವರ್ಷದ ಕನಸು ಅಮ್ಮನಿಗೆ.
ಅಮ್ಮ ಖಂಡಿತವಾಗ್ಲೂ ಅವರೂ ಅದೇ ಎಮೋಷ್ನಲ್ ಆಗಿದ್ದಾರೆ. ನನಗದೇ ಅವ್ ಅವರ ಇದ್ದಂಥ ಆಸೆ, ಅವ್ರು ಯಾವತ್ತು ನಾನು ಏನೋ ಈ ಥರ ಮನೆ ಮಾಡು ಅಂತನೋ ಇನ್ನೊಂದೇನೋ ಮತ್ತೊಂದು ಯಾವುದು ಕೇಳೇ ಇಲ್ಲ ಅವ್ರು ಯಾವತ್ತೂ. ಅವ್ರು ಒಂದೇನೆ ನೀನು ಮದುವೆ ಮಾಡ್ಕೋಬೇಕು ಅಂತಿದ್ದಿದ್ದು. ಸೊ ಅದೆಲ್ಲ ನಮ್ಮ ಕೈಯಲ್ಲಿಲ್ಲ, ಇದು ದೇವ್ರ ಇಚ್ಛೆ ಇರುತ್ತೆ. ಸೊ ಅದು ಇವತ್ತಿಂದು ನನ್ನ ಹಣೆ ಮೇಲೆ ಬರ್ದಿತ್ತು. ಸೊ ಅಮ್ಮನ ಕಣ್ಣು ಮುಂದೆ ಇದೊಂದು ಆಗಿದ್ದು ಖುಷಿ ಇದೆ ನನಗೆ.